ಸರಿಯಾಗುದಪ್ಪ.
ಕಂಟಿನ್ಯೂಸ್ ಆಗೋದು.
ಕಂಟಿನ್ಯೂಸ್ ಆಗೋದ್ರಿ ಇದೇ ಗೊತ್ತಿಲ್ಲ.
ಹ್ಞೂ, ಮತ್ತೆ ತೋರಿಸ್ತಾ ಇದೆಯಲ್ಲ. ಹಾ.
ಸ್ವಲ್ಪ ತಗೊಂಡಿದ್ದೆ ಮೇಡಮ್, ಅಷ್ಟೇ ಮೇಡಮ್, ಜಾಸ್ತಿ ತಗೊಂಡು.
DL ಇದೆಯಾ ನಿಂದು?
ಹೌದು ಮೇಡಮ್, ಇದೆ.
ಡೀಲ್ ತೆಗಿ.
ಒರಿಜಿನಲ್ ಡಾಕ್ಯುಮೆಂಟ್ಸು?
ಇದೆ ಮೇಡಮ್.
ಏನ್ ನಿನ್ನ ಹೆಸರು?
ರಾಮಚಂದ್ರ ಅವರಂತ.
ನಿಮ್ಮ ತಂದೆ ಹೆಸರು?
ರಾಮು ಮೇಡಮ್.
ಅಡ್ರೆಸ್ಸು?
ಇಲ್ಲಿ ಯಲಹಂಕ ನ್ಯೂ ಟೌನ್ ಮೇಡಮ್.
ಹಾಂ, DL number ಹೇಳ್ರಿ.
2218 madam, 64.
ಹ್ಮ್ ಹ್ಮ್ ನೋಡಪ್ಪ, ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ನಲ್ಲಿ ನಿಮ್ DL ಮತ್ತೆ ನಿಮ್ ಗಾಡಿ ಎರಡನ್ನು ಸೀಸ್ ಮಾಡ್ತೀವಿ.
ಹ್ಞೂ.
ನೀವು ಕೋರ್ಟಿಂದ ನಿಮ್ಗೆ ಸಮನ್ಸ್ ಬರ್ತದೆ. ನೀವು ಕೋರ್ಟ್ಗೆ ಹೋಗಿ ಡೈರೆಕ್ಟ್ ಅಲ್ಲಿ ನಿಮ್ಮ ಫೈನ್ ಕಟ್ಬಿಟ್ಟು ರಿಸಿಪ್ಟ್ ತಗೊಂಬಂದು ತೋರ್ಸಿದ್ರೆ ನಿಮ್ ಗಾಡಿ ಮತ್ತು DL ಎರಡನ್ನು ಬಿಟ್ಟು ಕಳಿಸ್ತೀವಿ.
ನೋಡಿ ಮೇಡಮ್, ಇಲ್ಲ ಮೇಡಮ್,
ಇಲ್ಲಪ್ಪ, ನೀವು ಕೋರ್ಟ್ಗೆ ಹೋಗಿ ಫೈನ್ ಕಟ್ಟಬೇಕು, ಆಯ್ತಾ?
ಏ, ಅದೆಲ್ಲ ಇಲ್ಲಿ ನಡೆಯಲ್ಲಪ್ಪ.
ಹಾಂ, ಬಿಟ್ಬಿಡಿ ಮೇಡಮ್, ತಗೋ.
ಇಲ್ಲ ಇಲ್ಲ, ಸ್ಪಾಟ್ ಫೈನ್ ಕಟ್ಟಕ್ ಬರಲ್ಲ ಇಲ್ಲಿ, ಕೋರ್ಟ್ಗೆ ಹೋಗಿ ಕಟ್ಬೇಕು ನೀನು.
ಟೈಮ್ ಆಯಿತು ಮೇಡಮ್, ಹೋಗ್ಬೇಕು.
ಸ್ಪಾಟ್ ಫೈನ್ ಇಲ್ಲ ಇಲ್ಲಿ, ನಾವು ಡೈರೆಕ್ಟ್ ತಗೊಳಂಗಿಲ್ಲ.
ನೋಡಿ ಮೇಡಮ್, ಯಾವ ಬರುತ್ತೆ ಮೇಡಮ್ ಅದು ಕೋರ್ಟಿಂದ?
ಒಂದ್ 3-4 ದಿನ ಆದ್ಮೇಲೆ ಬರ್ತದೆ, ಅಲ್ಲೇ ಹೋಗಿ.